ಅಪ್ಪ, ಅಮ್ಮ ಹಾಗೆಂದರೇನು? ನನ್ನ ಜನ್ಮಕ್ಕೆ ಕಾರಣವಾದವರಷ್ಟೇ ಅಲ್ಲ, ನನ್ನೊಳಗಿನ ಭಾವನೆ, ವ್ಯಕ್ತಿತ್ವ ಚಹರೆಗಳ ಮುಖಪುಟ, ಕರುಳ ಬಂಧನ ಆ ಜೀವಗಳೇ. ಅದುವೇ ಸತ್ಯ. ತಾಯಿ ಮಡಿಲು, ತಂದೆ ಆಕಾಶ. ಇಬ್ಬರಲ್ಲಿಯೂ ಅಪಾರ ಪ್ರೀತಿಗಿಂತಲೂ ನಂಬಿಕೆ ಹೆಚ್ಚು. ಅದೊಂಥರ ಒಲವು, ಸ್ನೇಹ, ಸಲಿಗೆ, ಪ್ರೀತಿ, ಭಾವುಕತೆ, ಬಂಧನ, ರಕ್ತ ಸಂಬಂಧ, ಅಪ್ಪುವಿಕೆ, ತೀರ್ಥರೂಪ, ಗುರು ದೀಕ್ಷೆ, ಬೃಹತ್ ನಂಬಿಕೆ. ಆ ಜೋಡಿ ವ್ಯಕ್ತಿತ್ವಗಳೊಂದಿಗೆ ನನ್ನ ಜನ್ಮ ಹುಟ್ಟಿಗೆ ಕಾರಣವಾಗುವ ಮುಂಚೆಯೇ. ಅದೆಷ್ಟೋ ಸಾರಿ ಯೋಚಿಸಿದಾಗಲೆಲ್ಲ ನನಗೆ ಅನಿಸುವುದು ಇಷ್ಟೆ, ನನ್ನುಸಿರು ನಿಲ್ಲುವ ತನಕ ಅಪ್ಪ ಅಮ್ಮ ದೇವರೆಂದು ಪೂಜಿಸುವುದಕ್ಕಿಂತಲೂ ಪ್ರೇಮಿಸಿ, ರಕ್ಷಿಸಿ, ಸಾಧ್ಯವಾದಷ್ಟು ಅವರ ಕಷ್ಟ ಸುಖ ಸಂತೋಷಗಳಿಗೆ ಭಾಗಿಯಾಗುವುದರ ಜೊತೆಗೆ ಅವರೊಂದಿಗೆ ಸಮಯವನ್ನ ಮೀಸಲಿಡಬೇಕೆಂದು. ಕಾರಣ ಇಷ್ಟೆ, ಆ ಹೆಸರಿನ ಜೀವಗಳಿಗೆ ಬೆಲೆಯ ತೂಕ ಕಟ್ಟಲು ಯಾರಿಂದಲೂ ಸಾಧ್ಯವಿಲ್ಲ. ಅವರ ಬೆಲೆ ಅರಿತವರಿಗಷ್ಟೇ ಗೊತ್ತು ಅದು ನಮ್ಮದೇ ಉಸಿರೆಂದು. ಹಾರ್ದಿಕ್.